ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel.
ನನ್ನ ಬೈಕು ಚೆನ್ನಾಗಿದೆ.
ಕರೆಕ್ಟಾಗಿ ಹೇಳ್ಬೇಕು. ಬಾ ಬಾ ಇಲ್ಲಿ.
ನೀನೇ ಹೇಳ.
ಫ್ರೆಂಡ್, ನನ್ನ ಮಗ ಗಿರೀಶ ಇವಂದು ಆಟೋ ಮೈಕ್ ಮತ್ತೆ ಬೈಕು ಚೆನ್ನಾಗಿದೆಯಾ ಅಂತ ಕೇಳ್ತಾವನೆ. ಮುಂದೆ ಬಾ ಇನ್ನೊಂದು ಸ್ವಲ್ಪ. ಆಟೋ ಮತ್ತೆ ಬೈಕು ಚೆನ್ನಾಗಿದೆಯಾ ಅಂತ ಕೇಳ್ತಾವನೆ. ಚೆನ್ನಾಗೈತಾ ಇಲ್ವಾ ಒಂದೇ ಒಂದು ಕಾಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಸರಿ ನಾ ಗಿರಿ ಹೇಳಿದ್ದಾಯ್ತು, ಸ್ವಲ್ಪ ಹಂಗೆ ಪ್ಲೀಸ್. ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, welcome back to my channel. ಸ್ನೇಹಿತರೆ ನೋಡಿ, ಇವತ್ತು MA Chidambaram ಸ್ಟೇಡಿಯಮ್ಮಲ್ಲಿ ಚೆನ್ನೈ ಮತ್ತು RCB match ಇದೆ. CSK ಮತ್ತು RCB match. ಈ ಮ್ಯಾಚ್ನ ಒಂದು ಇದನ್ನ ನೋಡ್ಕೊಂಬರೋಣ ಬನ್ನಿ. ಜಲಕ್ಕು ಅಂತಾರೋ ಅದೇನಂತಾರೋ ಗೊತ್ತಿಲ್ಲ, ಅದು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ನೋಡಿ, ಈ ಒಂದು ಮ್ಯಾಚಲ್ಲಿ ಇನ್ನೂ ಮ್ಯಾಚು 7:30ಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಇದುವರೆಗಿನ ಹಿಸ್ಟ್ರಿ ತೆಗೆದು ನೋಡ್ತಾ ಹೋಗೋದಾದರೆ ಬೆಂಗಳೂರು ವರ್ಸಸ್ ಚೆನ್ನೈ ಟೋಟಲ್ 33 ಬಾರಿ ಎದುರಾಳಿಯಾಗಿವೆ. ಟೋಟಲ್ IPL ಇತಿಹಾಸದಲ್ಲೇ 33ರಲ್ಲಿ 21 ಬಾರಿ ಚೆನ್ನೈ ಗೆದ್ದಿದೆ, 11 ಬಾರಿ ಬೆಂಗಳೂರು ಗೆದ್ದಿದೆ. ಒಂದು ಮ್ಯಾಚ್ ನೋ ರಿಸಲ್ಟ್, ಡ್ರಾ ಆಗಿದೆ. ಡ್ರಾನೂ ಅಲ್ಲ, ನೋ ರಿಸಲ್ಟ್. ಒಂದು ಎಸೆತನೂ ಕೂಡ ಹಾಕದೆ ಪಂದ್ಯ ಅಬಾಂಡೆಡ್ ಆಗಿದೆ. ಸ್ನೇಹಿತರೆ, ಆ ಮ್ಯಾಚ್ ನನಗೂ ಕೂಡ ಗೊತ್ತು, ಅಬಾಂಡೆಡ್ ಆಗಿದ್ದು. ನಾನು ಆವಾಗ 2012 ಆಗಿದ್ದು, ಎರಡನೇ ಮ್ಯಾಚು, ಸೆಕೆಂಡ್ ಮ್ಯಾಚು ಬೆಂಗಳೂರಲ್ಲಿ ಆಗಬೇಕಿದ್ದಿದ್ದ ಮ್ಯಾಚು. ಆದರೆ ಬೆಂಗಳೂರಲ್ಲಿ ತುಂಬ ಮಳೆ ಇತ್ತು, ಬ್ಯಾನ್ ಮಾಡಿದ್ರು, ಅದು ಗೊತ್ತು. ಸ್ನೇಹಿತರೆ, ಇವೆರಡೂ ಕೂಡ ಬಲಾಬಲ ನೋಡೋದಾದರೆ ಈ ಅಂಕಿಅಂಶಗಳ ಪ್ರಕಾರ ಬೆಂಗಳೂರು ತುಂಬಾ ವೀಕ್ ಇದೆ. ಕೇವಲ 11 ಮ್ಯಾಚ್ ಗೆದ್ದಿದ್ದಾರೆ, ಚೆನ್ನೈ 21 ಮ್ಯಾಚ್ ಗೆದ್ದಿದ್ದಾರೆ. ಸೊ ಅಂಕಿಅಂಶಗಳ ಪ್ರಕಾರ ಸ್ವಲ್ಪ ವೀಕ್ ಇದೆ. ಆದರೆ ಈ ಅಂಕಿಅಂಶ ಅಷ್ಟು ದೊಡ್ಡ ಮ್ಯಾಟ್ರ್ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಇದು ಆದ ಮೇಲೆ ಇಲ್ಲಿ ಆವ್ರೇಜ್ ವಿನ್ನಿಂಗ್ ಸ್ಕೋರ್ 150ರೊಳಗಡೆ ಇದೆ. ಬಟ್ ಇವರು ಟಾಸ್ ಗೆದ್ದು ಬ್ಯಾಟಿಂಗ್ ತಗೊಂಡ್ರೆ ಸುಮಾರು ಒಂದು 200 ರನ್ ಹೊಡೆದ್ರೆ ಗೆದ್ರು ಅಂತಲೇ ಅರ್ಥ. ಆದರೆ ಆ ರೀತಿ ಆಗೋ ಚಾನ್ಸಸ್ಸು ಕೂಡ 50-50 ಇರುತ್ತೆ, ಅದು ಹೇಳಲಿಕ್ಕಾಗಲ್ಲ ಸ್ನೇಹಿತರೆ. ಮತ್ತೆ ಹೇಳಿ ಕೇಳಿ ಚೆಪಾಕ್ ಸ್ಟೇಡಿಯಂ ಚಿನ್ನಸ್ವಾಮಿ ಸ್ಟೇಡಿಯಂಗೆ ತದ್ವಿರುದ್ಧ ಅಂತ ಹೇಳ್ಬೋದು, ತದ್ವಿರುದ್ಧ ಗುಣವನ್ನು ಹೊಂದಿದೆ. ಇದು Chinnaswamy stadium batting pitch, Chennai stadium ಯಾವುದು ಚೆಪಾಕ್ ಸ್ಟೇಡಿಯಂ ಬೌಲಿಂಗ್ ಪಿಚ್ಚು. ಅಲ್ಲಿ ರನ್ ಮಾಡಬೇಕು ಅಂದರೆ ವಿಪರೀತ ಎಣಗಾಡಬೇಕು.
ಈ ಎಲ್ಲ ಎಣಗಾಟವನ್ನು ನೋಡಿಕೊಂಡು ನಾನು ಏನು ಹೇಳ್ತೀನಿಯಪ್ಪ ಅಂತಂದರೆ, ಬೆಂಗಳೂರಿಗೆ, I am a Bengaluru RCB fan ಆಗಿ ತಾವುಗಳು ಸೆಕೆಂಡ್ ಬ್ಯಾಟಿಂಗ್ ಆಡೋದು ಉತ್ತಮ ಅಂತ ನನಗನ್ಸುತ್ತೆ. ಎರಡನೇ ಬ್ಯಾಟಿಂಗ್ ಆಡೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ, ನೋಡ್ಕೊಂಡು ಆಡ್ಬೋದು. ಯಾಕಂದರೆ ಟಾರ್ಗೆಟ್ ಇಷ್ಟೇ ರೀಚ್ ಆಗಬೇಕು ಅಂತ ಇರುತ್ತೆ. ಅನ್ನವಸರವಾಗಿ ಅನ್ನೆಸೆಸಿಟಿ ಶಾಟ್ಗಳು ಹೊಡೆಯೋದು ಕೂಡ ತಪ್ಪುತ್ತೆ. ಈಗ ಒಂದು 150 ಹೊಡೆದ್ರು ಅಂದರೆ ತೀರಾ ನಿಧಾನ ಆಡ್ಕೋಬೋದು. ನಿಮ್ಮ ಮೈಂಡಲ್ಲಿ ಒಂದು ಯಾವ ರೀತಿ ಆಡಬೇಕು ಅನ್ನೋದಾದರೆ, ಫಸ್ಟ್ ಬ್ಯಾಟಿಂಗಲ್ಲಿ ಆ ಥರ ಇರೋಲ್ಲ, ಅತಿ ಹೆಚ್ಚು ಸ್ಕೋರ್ ಮಾಡಬೇಕು ಅಂತಲೇ ಇರುತ್ತೆ. ಸೊ ಅದರಿಂದ ಸೆಕೆಂಡ್ ಬ್ಯಾಟಿಂಗ್ ಆಡೋದು ಉತ್ತಮ ಅಂತೀನಿ. ಮತ್ತು CSK ಮತ್ತು RCB ಎರಡರದ್ದು ನೋಡೋದಾದರೆ RCBದು ನೋಡ್ಬಿಡ್ತೀನಿ ನಾನು ಪ್ಲೇಯರ್ಗಳು ಲಿಸ್ಟು ಅಂತ. ಮಾನ್ಯ ಪಟಿದಾರ್ ಅವರು ನಾಯಕರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ತುಂಬ ಒಳ್ಳೊಳ್ಳೆ ಶಾಟ್ಗಳು, ಸಿಕ್ಸುಗಳು, ಫೋರುಗಳು ಸುರಿಮಳೆ ಸುರಿಸ್ತಾ ಇದ್ದಾರೆ. ಸೊ ಅದೇ ಫಾರ್ಮು ಇವತ್ತಿನ ದಿನನೂ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತೀನಿ. ಮತ್ತು ಜಿತೇಶ್ ಶರ್ಮಾ ಒಂದೇ ಮ್ಯಾಚ್ ಆಗಿರೋದು, ಅವ್ರಿಗೆ ಬ್ಯಾಟಿಂಗೇ ಸಿಕ್ಕಿಲ್ಲ. ಬಿಫೋರ್ ಪಂಜಾಬಲ್ಲಿ, ಬಿಫೋರ್ ಬ್ಯಾಂಗ್ಳೂರ್ ಇನ್ನು ಪಂಜಾಬ್ ಟೀಮಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅಂದರೆ ತೀರಾ ನಿಧಾನ ಕಾಡ ಬ್ಯಾಟ್ಸ್ಮನ್ ಅಲ್ಲ, ಒಡಿ ಬಡಿ ಬ್ಯಾಟ್ಸ್ಮನ್, ಡಮಾಲ್ ಡಿಮಿಲ್ ಬ್ಯಾಟ್ಸ್ಮನ್ ಅಂತಾರಲ್ಲ ಆ ಥರ. ಫಿಲ್ ಸಾಲ್ಟ್ ಅವರು ಇದ್ದಾರೆ. ಫಿಲ್ ಸಾಲ್ಟ್ ಅವರು ಮೊನ್ನೆ ಮ್ಯಾಚಲ್ಲೇ ತೋರಿಸಿದ್ರು, ನಾನು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತಾರಲ್ಲ ಹಂಗೆ ನಾನು ಡಮಾಲ್ ಡಿಮಿಲ್ ಮಾಡ್ತೀನಿ ಅಂತ ಒಂದು ಇಂಟೆಂಟ್ ಅನ್ನ ತೋರಿಸಿದ್ದಾರೆ. ಮತ್ತೆ Virat Kohli is the very good batsman in the world and in IPL also ಅಂತ ಹೇಳ್ಬೋದು. ಸೊ ಅವರಿದ್ದಾರೆ, ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ತಾರೆ ಅನ್ನೋ ಭರವಸೆ ಇದೆ. ಮತ್ತೆ ದೇವದತ್ ಪಡಿಕಲ್ DDP ಏನಿದ್ದಾರೆ, ಸ್ವಲ್ಪ ಅನಾವಶ್ಯಕ ಶಾಟ್ಗಳನ್ನ ಹೊಡಿಲಾರ್ದಿರ ಸ್ವಲ್ಪ ನಿಧಾನಕ್ಕಿದ್ದು ಸ್ವಲ್ಪ ತಂಡದ ಮೊತ್ತ, ಗೌರವಾನ್ವಿತ ಮೊತ್ತಕ್ಕೆ ಸಹಕರಿಸ್ಬೇಕಂತ ಕೇಳ್ಕೊಳ್ತೀನಿ ಅಷ್ಟೇ. Livingstone is the very good allrounder ಅಂತ ಹೇಳ್ಬೋದು. ಲಿವಿಂಗ್ ಸ್ಟೋನ್ ಇಂಗ್ಲೆಂಡ್ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಮತ್ತೆ ಇದಕ್ಕೆ ಮುಂಚೆನೂ ಕೂಡ ಒಳ್ಳೆ ಟ್ರ್ಯಾಕ್ ರೆಕಾರ್ಡ್ ಇದೆ ಅವ್ರಿಗೆ, ಚೆನ್ನಾಗಿ ಆಡ್ತಾರೆ ಅಂತೀನಿ. ಟಿಮ್ ಡೇವಿಡ್ ಇವರು ಕೂಡ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆ. ಮತ್ತೆ ಕೃಣಾಲ್ ಪಾಂಡ್ಯ ಇವರು batting, bowling, that is the allrounder. Krunal Pandya ಚೆನ್ನಾಗಿ ಆಡ್ತಾರೆ. Rasikh Salam is the very good bowler and fielder also. But okay, ಅವರ ಬಗ್ಗೆ ಬ್ಯಾಟಿಂಗ್ ಯಾವ ಥರ ಆಡ್ತಾರೆ I don't know. ಒಂದ್ಸಲಿ ನೋಡಿ, ನಾವು ಒಂಬತ್ತನೇ ಇನ್ ಅಟ್ ಲಾಸ್ಟಲ್ಲಿ 9ನೇ ನಂಬರು, 10ನೇ ನಂಬರ್, 11ನೇ ನಂಬರಲ್ಲಿ ಬರೋ ಬ್ಯಾಟ್ಸ್ಮನ್ಗಳನ್ನ ಇವರು ಬ್ಯಾಟಿಂಗ್ ಆಡಲ್ಲ ಅಂತ ನೆಗ್ಲೆಕ್ಟ್ ಮಾಡ್ತೀವಿ. ಸೊ ಅದು ರಿಯಾಲಿಟಿ ಇರೋದಿಲ್ಲ. ಯಾಕಪ್ಪ ಅಂದ್ರೆ ಅವ್ರಿಗೆ ಅವಕಾಶ ಸಿಕ್ಕಿರಲ್ಲ, ಅವ್ರ ಆಟ ತೋರಿಸ್ಲಿಕ್ಕೆ ಅವಕಾಶ ಸಿಕ್ಕಿರಲ್ಲ. ನೀವು ಲಾಸ್ಟ್ ಟೈಮು RCB versus Calcutta ಮ್ಯಾಚಲ್ಲಿ ಕರಣ್ ಶರ್ಮಾ ಅವ್ರು ಬ್ಯಾಟಿಂಗ್ ನೋಡ್ಬೇಕಿತ್ತು ರೀ. ಅವ್ರು ಬೌಲರ್ ರೀ ಕರಣ್ ಶರ್ಮಾ, ಎಂತೆಂತ ಒಳ್ಳೆ ಶಾಟ್ಗಳು ಹೊಡೆದ್ರು. ಒಂದು ಹಂತಕ್ಕೆ RCBಯ ಗೆಲುವಿಗೆ ರೂವಾರಿಯಾಗಿ ಹೋಗ್ಬಿಟ್ಟಿದ್ರು.
ಈಗಿರುತ್ತೆ, ಬಟ್ ನೋಡಬೇಕು. ರಸಿಕ್ ಸಲಾಮ್ ಅವರ ವಿಷಯದಲ್ಲಿ ನಾನು ಮಾತಾಡಿದೆ. Suyash Sharma is the very good bowler. ಏನು ಬೇಕಪ್ಪ ಬೌಲರ್. ಹ್ಯಾಸಲ್ವುಡ್ ಅವರು ಚೆನ್ನಾಗಿ ಆಗ್ತಾ ಇದ್ದಾರೆ, ಫಾರ್ಮಲ್ಲಿ ಇದ್ದಾರೆ. ಸ್ನೇಹಿತರೆ, ಇಷ್ಟಾಗಿತ್ತು ಈ ಒಂದು ವಿಡಿಯೋ ಬಗ್ಗೆ. ಸ್ನೇಹಿತರೆ, ಇದಿತ್ತು RCB ಒಂದು ಬ್ಯಾಟಿಂಗ್ ಲೈನಪ್ಪು. ಮತ್ತು ಚೆನ್ನೈ ಲೈನಪ್ಪು, ಬ್ಯಾಟಿಂಗ್ ಲೈನಪ್ ನೋಡೋದಾದ್ರೆ ಋತುರಾಜ್ ಗಾಯಕ್ವಾಡ್, ಧೋನಿ. ಧೋನಿ ಬಂದರೆ ಬಂದರು, ಬಿಟ್ಟರೆ ಬಿಟ್ಟರು. ಯಾಕಂದರೆ ಅದಕ್ಕೆ ಮುಂದವರೇ ಎಲ್ಲ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಅದರಿಂದ Rachin Ravindra is the very good batsman and bowler. ಮತ್ತು ತ್ರಿಪಾಠಿ ಅವ್ರ ಬಗ್ಗೆ ಹೇಳಲಿಕ್ಕೆ ಬರಲ್ಲ, ಹೆಂಗೆ ಆಡ್ತಾರೋ ಏನೋ. ಬಟ್ ನಾನು ಅವ್ರದ್ದು ಮ್ಯಾಚು ಅಂತ ಒಂದೇ ಒಂದು ಮ್ಯಾಚು ಸ್ವಲ್ಪ ಚೆನ್ನಾಗಿ ಆಡಿರೋದು, ಕಲ್ಕತ್ತಾದಲ್ಲಿದ್ದರು ತ್ರಿಪಾಠಿ, ಅವಾಗ ಒಂದು ಮ್ಯಾಚ್ ಚೆನ್ನಾಗಿ ಆಡಿದ್ರು, ಅದು ಮಾತ್ರ ಗೊತ್ತು. ಮತ್ತು ದೀಪಕ್ ಹೂಡಾ, ಶಿವಮ್ ದುಬೆ ಇವರೆಲ್ಲ ಬ್ಯಾಟ್ಸ್ಮನ್. ಶಿವಮ್ ದುಬೆ ex RCB player, ಚೆನ್ನಾಗಿ ಆಡ್ತಾ ಇದ್ದಾರೆ. ರವೀಂದ್ರ ಜಡೇಜಾ, ಸ್ಯಾಮ್ ಕರನ್, ರವಿಚಂದ್ರನ್ ಅಶ್ವಿನ್ ಇವರೆಲ್ಲ ಒಳ್ಳೆ ಬ್ಯಾಟಿಂಗ್ ಲೈನಪ್ ಅವರಲ್ಲೂ ಇದೆ, ಬೌಲಿಂಗು ಇದೆ. ಸೊ ಪಂದ್ಯ is the very challenging ಆಗಿರುತ್ತೆ RCBಗೂ ಕೂಡ, ಮತ್ತೆ ಒಳ್ಳೆ ಕಾಂಪಿಟೇಟಿವ್ ಆಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. ನಿಮ್ಗೇನು ಅನ್ಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.